ಹಲೋ ವೀಕ್ಷಕರೇ, ಸಿದ್ದರಾಮಯ್ಯ ಸರ್ಕಾರ ಹೊಸ ಮಸೂದೆಯೊಂದನ್ನು ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸಲಿದೆ. ಮಸೂದೆಯ ಹೆಸರು ರೋಹಿತ್ ವೇಮುಲ ಮಸೂದೆ. ಈ ರೀತಿ ರಾಜ್ಯ ಸರ್ಕಾರ ರೋಹಿತ್ ವೇಮುಲ ಪ್ರಕರಣ ನೆನಪಾಗುವಂತೆ ಮತ್ತು ಚರ್ಚೆಯಾಗುವಂತೆ ಮಾಡಿದೆ. ವೀಕ್ಷಕರೇ, ಜಾತಿ ಆಧಾರಿತ ಕಿರುಕುಳದಿಂದ ಬೇಸತ್ತು ಹೈದರಾಬಾದ್ ವಿಶ್ವವಿದ್ಯಾನಿಲಯದ ಸಂಶೋಧಕ ವಿದ್ಯಾರ್ಥಿ ರೋಹಿತ್ ವೇಮುಲ ಸ್ವಯಂ ಜೀವ ತೆಗೆದುಕೊಂಡ ಘಟನೆ ದೇಶದಾದ್ಯಂತ ಭಾರಿ ಚರ್ಚೆಗೊಳಗಾಗಿತ್ತು. ಇದು ನಿಮಗೂ ನೆನಪಿರ್ಬೋದು. ಈಗ ವೇಮುಲ ಸಾವನ್ನಪ್ಪಿದ ಹತ್ತು ವರ್ಷಗಳ ನಂತರ ಕರ್ನಾಟಕ ಸರ್ಕಾರ ಅವರನ್ನು ಜಾತಿ ವಿರುದ್ಧ ಹೋರಾಟದ ಸಂಕೇತವಾಗಿ ಎತ್ತಿ ತೋರಿಸುವ ಸಲುವಾಗಿ ಅವರ ಹೆಸರಿನಲ್ಲಿ ಕಾನೂನು ಮಾಡ್ತಾ ಇದೆ. ಜಾತಿ ಆಧಾರಿತ ಕಿರುಕುಳ ಮತ್ತು ತಾರತಮ್ಯದ ವಿರುದ್ಧ ಸರ್ಕಾರ ತರುತ್ತಿರುವ ಕಾನೂನು ಇದು. ಈ ರೀತಿಯಾಗಿ ಮತ್ತೊಮ್ಮೆ ಚರ್ಚೆಯ ಮುನ್ನೆಲೆಗೆ ಬಂದಿರುವ ರೋಹಿತ್ ವೇಮುಲ ಯಾರು? ಹೈದರಾಬಾದ್ ವಿಶ್ವವಿದ್ಯಾನಿಲಯದ ದಲಿತ ಪಿಎಚ್ ಡಿ ವಿದ್ಯಾರ್ಥಿ. ಅವರು ಜಾತಿ ತಾರತಮ್ಯಕ್ಕೆ ಬೇಸತ್ತು ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ನಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಜೀವ ತೆಗೆದುಕೊಂಡಿದ್ರು. ಇದು ದೇಶಾದ್ಯಂತ ವ್ಯಾಪಕ ಪ್ರತಿಭಟನೆಗಳಿಗೆ ಕಾರಣವಾಗಿತ್ತು. ಆಂಧ್ರ ಪ್ರದೇಶದ ಗವರ್ನರ್ ವಿರುದ್ಧವೂ ಆ ದಿನಗಳಲ್ಲಿ ಆರೋಪಗಳು ಕೇಳಿ ಬಂದಿದ್ದವು. ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೊಲೀಸರು ಈ ಪ್ರಕರಣವನ್ನು ಮುಗಿಸಿದ್ದಾರೆ. ರೋಹಿತ್ ವೇಮುಲ ಸಾವಿನಲ್ಲಿ ಹೈದರಾಬಾದ್ ವಿಶ್ವವಿದ್ಯಾನಿಲಯದ ಅಧಿಕಾರಿಗಳು ಅಥವಾ ಇತರ ಯಾವುದೇ ಕ್ರಮಗಳೊಂದಿಗೆ ನೇರ ಸಂಬಂಧ ಇರುವ ಯಾವುದೇ ಪುರಾವೆಗಳಿಲ್ಲ ಎಂದು ಪೊಲೀಸರು ತೀರ್ಮಾನಿಸಿ ಕೇಸನ್ನು ಮುಗಿಸಿದರು. ಈಗ ರೋಹಿತ್ ವೇಮುಲ ಮಸೂದೆಯ ಮೂಲಕ ಕರ್ನಾಟಕ ಸರ್ಕಾರ ರಾಜ್ಯದ ಕಾಲೇಜುಗಳು ಮತ್ತು ವಿಶ್ವವಿದ್ಯಾನಿಲಯಗಳಲ್ಲಿ ಜಾತಿ ದೌರ್ಜನ್ಯಗಳನ್ನು ನಿಯಂತ್ರಿಸಲು ಹೊರಟಿದೆ. ಡಿಸೆಂಬರ್ ಎಂಟರಿಂದ ಹತ್ತೊಂಬತ್ತರವರೆಗೆ ನಡೆಯಲಿರುವ ಚಳಿಗಾಲದ ಅಧಿವೇಶನದಲ್ಲಿ ಮಸೂದೆ ಮಂಡನೆಯಾಗಲಿದೆ. ಕೇಂದ್ರದ ಪ್ರತಿಪಕ್ಷ ನಾಯಕ, ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿಯವರ ಪ್ರೇರಣೆಯಿಂದ ಸಿದ್ದರಾಮಯ್ಯ ಸರ್ಕಾರ ರೋಹಿತ್ ವೇಮುಲ ಅನ್ಯಾಯ ತಡೆಗಟ್ಟುವಿಕೆ, ಘನತೆಯಿಂದ ಶಿಕ್ಷಣದ ಹಕ್ಕು ಮಸೂದೆಗೆ ಮುಂದಾಗಿದ್ದು, ಜಾತ್ಯಾಧಾರಿತ ಕಿರುಕುಳ ಮತ್ತು ಸಾರ್ವಜನಿಕ ಕಿರುಕುಳವನ್ನು ನಿಯಂತ್ರಿಸುವುದು ಈ ಕಾನೂನಿನ ಮೂಲಕ ಉದ್ದೇಶ ಇರಿಸಿಕೊಳ್ಳಲಾಗಿದೆ. ಈ ಹೊಸ ಕಾನೂನು ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಜಾತಿ ತಾರತಮ್ಯವನ್ನು ಗುರುತಿಸಿ ತಡೆಗಟ್ಟುವುದು, ಅಂದರೆ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಜಾತಿ ಆಧಾರಿತ ನಿಂದನೆ, ಪ್ರತ್ಯೇಕತೆ ಮತ್ತು ಹಿಂಸೆಯನ್ನು ಕೊನೆಗೊಳಿಸಲು ಈ ಕಾನೂನಿನ ಮೂಲಕ ಸಾಧ್ಯವಾಗ್ತದೆ ಎಂದು ತಜ್ಞರು ಕೂಡ ಅಂದಾಜಿಸಿದ್ದಾರೆ. ಈಗ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಬೋಧಕೇತರ ಸಿಬ್ಬಂದಿಗಳು ಹೀಗೆ ಎಲ್ಲರೂ ಈ ಕಾನೂನಿನ ವ್ಯಾಪ್ತಿಗೆ ಒಳಪಡುತ್ತಾರೆ. ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ಇಂತಹ ವ್ಯಕ್ತಿಗಳಿಂದ ಲಿಖಿತ ಕ್ಷಮೆಯಾಚನೆಯನ್ನು ಪಡೆಯಬಹುದು. ಆಪಾದಿತ ಸಂಸ್ಥೆಗಳಿಗೆ ಸರ್ಕಾರಿ ಶೈಕ್ಷಣಿಕ ನೆರವು ನಿಲ್ಲಿಸಲಾಗುವುದು.
ದೂರುಗಳು ಬಂದರೆ ಮೊದಲು ತನಿಖಾ ಸಮಿತಿಯು ಪರಿಶೀಲಿಸುತ್ತದೆ, ಆನಂತರ ಕೋರ್ಟಿಗೆ ಸಲ್ಲಿಕೆಯಾಗುತ್ತದೆ. ವೀಕ್ಷಕರೇ, ಈ ಹೊತ್ತಿನ ಸುದ್ದಿ ಇಷ್ಟೇ. ನಾನು ಅರಫ ಮುಂಚಿ, ಇನ್ನೊಂದು ಸುದ್ದಿಯೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಹಿಂದ್.